ಹಾಸನ ತಾಲೂಕಿನ ಮೊಸಳೆ ಹೊಸಹಳ್ಳಿ ಬಳಿ ಭೀಕರ ಅಪಘಾತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗಣಪತಿ ಮೆರವಣಿಗೆ ವೇಳೆ ಟ್ರಕ್ ಹರಿದು ವಿದ್ಯಾರ್ಥಿಗಳು ಸೇರಿ ಒಂಬತ್ತು ಜನ ಸಾವನ್ನಪ್ಪಿದ್ರು. ಇದೇ ಒಂದು ವಿಚಾರದಲ್ಲಿ ಇವತ್ತು R. Ashoka ಕೂಡ ಭೇಟಿ ನೀಡಲಿದ್ದಾರೆ. ಬೆಳಗ್ಗೆ ಹನ್ನೊಂದುವರೆಗೆ ಮೊಸಳೆ ಹೊಸಹಳ್ಳಿಗೆ ವಿಪಕ್ಷ ನಾಯಕ R. Ashoka ಭೇಟಿ ಕೊಡಲಿದ್ದಾರೆ. ಅಪಘಾತ ಸ್ಥಳಕ್ಕೆ ಭೇಟಿ ನೀಡಿ ಘಟನೆ ಬಗ್ಗೆ ಮಾಹಿತಿಯನ್ನ ಪಡೆಯಲಿದ್ದಾರೆ R. Ashoka. ಮೃತರ ಕುಟುಂಬಗಳಿಗೆ ಸಾಂತ್ವನ ಹೇಳಲಿದ್ದಾರೆ ಇವತ್ತು. ನೋಡಿ, ಈಗಾಗಲೇ ಬಹಳಷ್ಟು ರಾಜಕೀಯ ನಾಯಕರು ಈ ಒಂದು ಸ್ಥಳಕ್ಕೆ ಭೇಟಿ ನೀಡೋದು ಅಥವಾ ಮೃತರೇನಿದ್ದಾರೆ ಅಥವಾ ಗಾಯಾಳುಗಳು ಏನಿದ್ದಾರೋ ಎಲ್ಲರ ಒಂದು ಆರೋಗ್ಯವನ್ನ ವಿಚಾರಿಸಲಿಕ್ಕೆ ಈ ಒಂದು ಜಾಗಕ್ಕೆ ಎಲ್ಲರೂ ಕೂಡ ಹೋಗ್ತಾ ಇದ್ದಾರೆ. ಅಂದಂತೆ ಇದೀಗ ಹಾಸನ ತಾಲೂಕಿನ ಮೊಸಳೆ ಹೊಸಹಳ್ಳಿ ಬಳಿ ನಿನ್ನೆ ರಾತ್ರಿ ಏನು ಈ ಒಂದು ಘಟನೆ ನಡೆದಿತ್ತು. ಗಣಪತಿ ಮೆರವಣಿಗೆ ವೇಳೆ ಟ್ರಕ್ ಹರಿದು ವಿದ್ಯಾರ್ಥಿಗಳು ಸೇರಿ ಒಂಬತ್ತು ಜನ ಸಾವನ್ನಪ್ಪಿದ್ದಾರೆ. ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಅಪಘಾತ ಸ್ಥಳಕ್ಕೆ R. Ashoka ಭೇಟಿ ನೀಡಿ ಈ ಘಟನೆ ಬಗ್ಗೆ ಒಂದಷ್ಟು ವಿಚಾರಿಸೋಣ, ಹೇಗಿದ್ದಾರೆ ಜನ, ಏನಾಯ್ತು. ಅದರಲ್ಲೂ ಕೂಡ ನೋಡಿ, ನಿನ್ನೆ ಈ ಒಂದು ಘಟನೆ ಆಗಿದ್ದ ಕೂಡ್ಲೆ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗ ಈ ಒಂದು ವಿಡಿಯೋ ವೈರಲ್ ಆಯ್ತು, ಹಾಸನದಲ್ಲಿ ಗಣೇಶ ವಿಸರ್ಜನೆ ವೇಳೆ ದುರಂತ ಆಗಿದೆ ಅಂತ ಹೇಳಿ R. Ashoka ಯಾವಾಗ ಗೊತ್ತಾಯ್ತೋ ಅದೇ ಸಂದರ್ಭದಲ್ಲಿ ಒಂದು ಟ್ವೀಟ್ ಮಾಡ್ತಾರೆ. ಹಾಸನ ಜಿಲ್ಲೆಯಲ್ಲಿ ಗ್ರಾಮದಲ್ಲಿ ಈ ಒಂದು ಗ್ರಾಮದಲ್ಲಿ ಗಣೇಶ ವಿಸರ್ಜನಾ ಮೆರವಣಿಗೆಯಲ್ಲಿ ಕ್ಯಾಂಟರ್ ಲಾರಿ ನುಗ್ಗಿ ಸಂಭವಿಸಿದ ದಾರುಣ ಅಪಘಾತದಲ್ಲಿ ಎಂಟು ಜನರು ಸಾವನ್ನಪ್ಪಿದ್ದಾರೆ, ಇಪ್ಪತ್ತಕ್ಕೂ ಹೆಚ್ಚು ಜನ ತೀವ್ರವಾಗಿ ಗಾಯಗೊಂಡಿದ್ದಾರೆ. ಇದು ನಿಜವಾಗ್ಲೂ ತುಂಬಾ ನೋವಿನ ಸಂಗತಿ ಅಂತೇಳಿ R. Ashoka ಟ್ವೀಟ್ ಮಾಡಿದ್ರು. ಅದರ ಜೊತೆಗೆ ಈ ದುರ್ಘಟನೆಯಲ್ಲಿ ಪ್ರಾಣ ಕಳೆದುಕೊಂಡವರ ಆತ್ಮಕ್ಕೆ ಚಿರಶಾಂತಿಯನ್ನ ಕೋರ್ತಾ ಇದ್ದೀವಿ, ಮೃತರ ಕುಟುಂಬಗಳಿಗೆ ಈ ದುಃಖವನ್ನ ಭರಿಸುವ ಶಕ್ತಿ ಭಗವಂತ ಕೊಡಬೇಕು ಅಂತ ಹೇಳಿ ಟ್ವೀಟ್ ಮಾಡಿದ್ರು R. Ashoka ನಿನ್ನೆ ರಾತ್ರಿ ಅಷ್ಟೇ. ಏನು ವಿಶೇಷವಾಗಿ ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಈ ಕೂಡಲೇ ಗಾಯಗೊಂಡವರ ಚಿಕಿತ್ಸೆಗೆ ಕ್ರಮ ಕೈಗೊಳ್ಳಬೇಕು ಮತ್ತು ಮೃತರ ಕುಟುಂಬಗಳಿಗೆ ಸೂಕ್ತ ಪರಿಹಾರವನ್ನ ಘೋಷಿಸಬೇಕು ಅಂತ ಹೇಳಿ ನಾವು ಆಗ್ರಹಿಸ್ತಾ ಇದ್ದೀವಿ ಅಂತ ಹೇಳಿ R. Ashoka ನಿನ್ನೆ ಅಷ್ಟೇ ಟ್ವೀಟ್ ಮೂಲಕ ಮಾಹಿತಿಯನ್ನ ಕೊಟ್ಟಿದ್ರು. ಅಂದ್ರೆ ನಿನ್ನೆ ರಾತ್ರಿ ಈ ಒಂದು ದುರ್ಘಟನೆ ಏನು ಸಂಭವಿಸಿತ್ತು, ಇದಾಗಿದ್ದ ಒಂದು ಕೆಲವೇ ಕ್ಷಣಗಳಲ್ಲಿ R. Ashoka ಟ್ವೀಟ್ ಮಾಡಿದ್ರು. ಇದೀಗ ಅದೇ ಸ್ಥಳಕ್ಕೆ R. Ashoka ಕೂಡ ಭೇಟಿ ನೀಡಲಿದ್ದಾರೆ. ಭೇಟಿ ನೀಡಿ ಮೃತರ ಕುಟುಂಬದವರು ಇರಬಹುದು ಅಥವಾ ಗಾಯಾಳುಗಳು ಇರಬಹುದು, ಆಸ್ಪತ್ರೆಯಲ್ಲಿ ಎಲ್ಲರ ಒಂದು ಆರೋಗ್ಯವನ್ನ ವಿಚಾರಿಸಲಿಕ್ಕೆ ಇವತ್ತು ಹೋಗ್ತಾ ಇದ್ದಾರೆ. ಗಣಪತಿ ಮೆರವಣಿಗೆ ಸಂದರ್ಭದಲ್ಲಿ ಈ ಒಂದು ಅಪಘಾತ ಸಂಭವಿಸಿದೆ. ಹಾಗಾಗಿ ಇದನ್ನ R. Ashoka ಅವರು ಇವತ್ತು ಭೇಟಿ ನೀಡ್ತಾರೆ. ಭೇಟಿ ನೀಡಿ ಮೃತರ ಕುಟುಂಬದ ಸದಸ್ಯರೇನಿದ್ದಾರೆ ಅವರಿಗೆ ಸಾಂತ್ವನ ಹೇಳುವಂತ ಕೆಲಸ ಮಾಡ್ತೀವಿ, ಬಳಿಕ ಆಸ್ಪತ್ರೆಗೆ ಹೋಗಿ ಗಾಯಾಳುಗಳ ಕ್ಷೇಮವನ್ನ ವಿಚಾರಿಸ್ತೀವಿ ಅಂತ ಹೇಳ್ತಾ ಇದ್ರು. ಹಾಗಾಗಿ ಇವತ್ತು ಸುಮಾರು ಹನ್ನೊಂದುವರೆ ಅಷ್ಟರಲ್ಲಿ ಇದೀಗ R. Ashoka ಅವರು ಭೇಟಿ ನೀಡ್ತಾರೆ. ಇದರ ಜೊತೆಗೆ ಈ ಒಂದು ವಿಚಾರದಲ್ಲಿ ಅಂದ್ರೆ ಕೇಂದ್ರದಿಂದ ಏನ್ ಮಾಡಬಹುದು, ಕೇಂದ್ರ ಸರ್ಕಾರ ಏನ್ ಮಾಡಬಹುದು ಈ ವಿಚಾರದಲ್ಲಿ ಅನ್ನೋದಾದ್ರೆ ನೋಡಿ, ಇದೇ ಒಂದು ವಿಚಾರದಲ್ಲಿ R. Ashoka ಮತ್ತೊಮ್ಮೆ ಟ್ವೀಟ್ ಮಾಡಿದ್ದಾರೆ. ಏನ್ ಟ್ವೀಟ್ ಮಾಡಿದ್ದಾರೆ ಅಂತಂದ್ರೆ, ಈ ಒಂದು ದುರಂತದಲ್ಲಿ ಮೃತಪಟ್ಟವರ ಕುಟುಂಬಗಳಿಗೆ ಪ್ರಧಾನಿ ಮೋದಿ ಅವರು ರಾಷ್ಟ್ರೀಯ ಪರಿಹಾರ ನಿಧಿಯ ಅಡಿ ತಲಾ ಎರಡು ಲಕ್ಷ ರೂಪಾಯಿ ಮತ್ತು ಗಾಯಗೊಂಡು ಏನು ಆಸ್ಪತ್ರೆಯಲ್ಲಿ ಇದ್ದಾರೋ ಅವರಿಗೆಲ್ಲರಿಗೂ ಕೂಡ ತಲಾ ಐವತ್ತು ಸಾವಿರ ರೂಪಾಯಿ ನಾವು ಘೋಷಣೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ಇದೀಗ ಪ್ರಧಾನಿ ಮೋದಿ ಅವರು ಕೂಡ ಅನೌನ್ಸ್ ಮಾಡಿದ್ದಾರೆ, ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಈ ಒಂದು ವಿಚಾರದಲ್ಲಿ ನಿಜವಾಗ್ಲೂ ಏನಾದ್ರೂ ಒಂದ್ ಮಾಡ್ಲೇಬೇಕು. ಈಗಾಗಲೇ ರಾಜ್ಯ ಸರ್ಕಾರದಿಂದ ಐದು ಲಕ್ಷ ಪರಿಹಾರ ಘೋಷಣೆ ಆಗಿದೆ. ನಿನ್ನೆ ಅಷ್ಟೇ ಸಿಎಂ ಸಿದ್ದರಾಮಯ್ಯ ಅವರು ತಲಾ ಐದು ಲಕ್ಷ ರೂಪಾಯಿ ಪರಿಹಾರ ಧನವನ್ನ ಘೋಷಣೆ ಮಾಡಿದ್ದಾರೆ. ಇದೇ ವಿಚಾರದಲ್ಲಿ R. Ashoka ಕೂಡ ಹಾಸನಿಗೆ ಹೋಗುವ ಮುನ್ನವೇ ಈ ಒಂದು ಟ್ವೀಟ್ ಮಾಡಿದ್ದಾರೆ. ಅಂದ್ರೆ ಕೇಂದ್ರ ಸರ್ಕಾರದಿಂದ ಏನ್ ಮಾಡ್ಲಿಕ್ಕೆ ಸಾಧ್ಯನೋ ಅದನ್ನ ಮಾಡ್ತಿದ್ದಾರೆ. ಪ್ರಧಾನಿ ಮೋದಿ ಅವರು ಐವತ್ತೈವತ್ತು ಸಾವಿರ ರೂಪಾಯಿ ಏನ್ ಗಾಯಗೊಂಡಿದ್ದಾರಲ್ಲ ಅವರಿಗೆಲ್ಲರಿಗೂ ಕೂಡ ಐವತ್ತು ಸಾವಿರ ಹಣವನ್ನ ಇದೀಗ ಪ್ರಧಾನಿ ಮೋದಿ ಅವರು ಕೂಡ ಘೋಷಣೆ ಮಾಡಿದ್ದಾರೆ. ಇದು ಎಲ್ಲೋ ಒಂದ್ ರೀತಿ ಸಾಂತ್ವನ ಹೇಳುವಂತಹ ಕೆಲಸ ಮಾಡ್ತೀವಿ, ಸಮಾಧಾನ ಹೇಳುವಂತಹ ನಾವು ಪ್ರಯತ್ನ ಮಾಡ್ತೀವಿ. ಹಾಗಾಗಿ ಇವತ್ತು ಹಾಸನ ಜಿಲ್ಲೆಗೆ ಹೋಗ್ತಾ ಇದ್ದೇನೆ ಅಂತ ಹೇಳಿ R. Ashoka ಅವರು ಹೇಳಿರುವಂತದ್ದು. ಸೊ ಇವತ್ತು ಈಗಾಗಲೇ ಹನ್ನೊಂದು ಹತ್ತು ಆಗ್ತಾ ಇದೆ ಟೈಮು. ಇವತ್ತು ಸುಮಾರು ಹನ್ನೊಂದುವರೆಗೆ R. Ashoka ಸ್ಥಳಕ್ಕೆ ಭೇಟಿ ನೀಡ್ತಾರೆ. ಭೇಟಿ ನೀಡಿ ಮೃತರ ಕುಟುಂಬಸ್ಥರೇನಿದ್ದಾರೆ ಅವರ ಜೊತೆ ಮಾತುಕತೆ ನಡೆಸಿ ಸ್ವಲ್ಪ ಸಮಾಧಾನ ಹೇಳಿ ಅವರಿಗೆ ಕೇಂದ್ರ ಸರ್ಕಾರದಿಂದ ಅಥವಾ ಅವರ ಕೈಯಲ್ಲಿ ಏನು ಸಹಾಯ ಮಾಡ್ಲಿಕ್ಕಾಗುತ್ತೋ ಅದನ್ನ ಮಾಡ್ತೇನೆ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಆಸ್ಪತ್ರೆಯಲ್ಲಿ ಯಾರೆಲ್ಲ ಗಾಯಾಳುಗಳು ಇದ್ದಾರೋ ಅವರ ಆರೋಗ್ಯ ಕ್ಷೇಮವೂ ನಾನು ವಿಚಾರಿಸ್ಕೊಂಡು ಬರ್ತೀನಿ. ಇದು ನಿಜವಾಗ್ಲೂ ದುರಂತ. ಈ ಒಂದು ಘಟನೆ ನೋಡಿದ್ಮೇಲೆ ತುಂಬಾ ಮನಸ್ಸಿಗೆ ನೋವಾಗಿದೆ. ಹಾಗಾಗಿ ನಾನು ಕೂಡಲೇ ಈ ಒಂದು ಸ್ಥಳಕ್ಕೆ ಹೋಗ್ತಾ ಇದ್ದೇನೆ ಅಂತ ಹೇಳಿ ಈಗಾಗಲೇ R. Ashoka ಅವರು ಟ್ವೀಟ್ ಮಾಡಿದ್ದಾರೆ.